Hi hello guys, welcome back to my YouTube channel. Friends, ಇವತ್ತಿನ ವಿಡಿಯೋ ತುಂಬಾ ಇನ್ಫಾರ್ಮೇಟಿವ್ ಆಗಿರುವಂಥ ವಿಡಿಯೋ. ವಿಡಿಯೋನ ಸ್ಕಿಪ್ ಮಾಡಿದರೆ ಪೂರ್ತಿಯಾಗಿ ನೋಡಿ. ಹಾಗೆ ನೀವೆಲ್ಲರೂ ಫಸ್ಟ್ ಟೈಮ್ ನನ್ನ ಚಾನಲ್ಗೆ ವಿಸಿಟ್ ಮಾಡಿದರೆ ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫ್ರೆಂಡ್ಸ್, ಬಡತನ ಹೋಗಿ ಶ್ರೀಮಂತಿಕೆ ಬರುವ ಮುಂಚೆ ಈ ಸೂಚನೆಗಳು ಸಿಗುತ್ತದೆ. ನಿಮಗೆ ಒಂದು ಸುಳಿವು ಸಿಗುತ್ತದೆ, ಹಾಗೆ ಒಂಬತ್ತು ಶುಭ ಸಂಕೇತಗಳು ಕೂಡ ಸಿಗುತ್ತವೆ. ಸ್ನೇಹಿತರೆ, ನಿಮ್ಮ ಹಣೆ ಬರಹದಲ್ಲಿ ಹಣ ಸಂಪತ್ತು ಸಿಗುತ್ತೆ ಅನ್ನುವುದಾದರೆ ಆ ಭಗವಂತ ಕೆಲವು ಸಂಕೇತಗಳನ್ನು ನಿಮಗೆ ಕೊಡುತ್ತಾರೆ. ಆದರೆ ಆ ಸಂಕೇತಗಳನ್ನು ನೀವು ತಿಳಿಯಬೇಕು. ಯಾರ ಭಾಗ್ಯದಲ್ಲಿ ತಾಯಿ ಮಹಾಲಕ್ಷ್ಮಿ ಆಶೀರ್ವಾದ ಸಿಗುತ್ತದೆ ಅವರಿಗೆ ಶುಭ ಸಂಕೇತಗಳು ಸಿಗುತ್ತವೆ. ನಿಮ್ಮ ಜೀವನದಲ್ಲಿ ಸಂತೋಷ, ಸಮೃದ್ಧಿ ಸಿಗುತ್ತದೆ. ಯಾರಿಗೆ ತಾನೇ ಶ್ರೀಮಂತರು ಆಗುವ ಆಸೆ ಇರುವುದಿಲ್ಲ ಹೇಳಿ? ಎಲ್ಲರಿಗೂ ಕೂಡ ಅವರ ಜೀವನದಲ್ಲಿ ಹಣ ಸಂಪತ್ತು ಇರಬೇಕು ಮತ್ತು ಶ್ರೀಮಂತಿಕೆ ಇರಬೇಕು ಅಂತ ಬಯಸುತ್ತಾರೆ. ತಾಯಿ ಮಹಾಲಕ್ಷ್ಮಿಯ ಕೃಪೆ ಯಾರ ಮೇಲೆ ಇರುತ್ತದೆಯೋ ಅವರ ಜೀವನ ಸುಖ, ಸಮೃದ್ಧಿ, ತುಂಬ ಸೌಕರ್ಯಗಳು ಬರುತ್ತವೆ. ಇದರಿಂದ ತಿಳಿದುಕೊಳ್ಳಿ, ಬೇಕಾಗಿರುವುದು ತಾಯಿ ಮಹಾಲಕ್ಷ್ಮಿ ಕೊಟ್ಟೇ ಕೊಡುತ್ತಾಳೆ ಎಂದು. ಆಗಮನ ನಮ್ಮ ಮೇಲೆ ಇದೆ, ನಮ್ಮ ಮನೆಯ ಮೇಲೆ ಹಣದ ಸುರಿಮಳೆ ಆಗಲಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಯಾವ ವ್ಯಕ್ತಿಗೆ ಭಾಗ್ಯಶಾಲಿ ಆಗಿರುತ್ತಾನೋ ಅವನ ಹಣೆ ಬರಹ ಸುಂದರವಾಗಿಯೇ ಆಗುತ್ತದೆ ಎಂಬ ಶಾಸ್ತ್ರದಲ್ಲಿ ಹೇಳುತ್ತಾರೆ. ಕೆಲವು ಸಂಕೇತಗಳು ಕೂಡ ಸಿಗುತ್ತವೆ. ಈ ಸಂಕೇತಗಳನ್ನು ತಿಳಿದುಕೊಂಡು ನಿಮ್ಮ ಸಫಲತೆಯ ಮಾರ್ಗವನ್ನು ನೀವು ಸುಲಭವಾಗಿ ವಾಸ್ತುಶಾಸ್ತ್ರದಲ್ಲಿ ಇಂತಹ ಕೆಲವು ಸಂಕೇತಗಳನ್ನು ತಿಳಿಸಲಾಗಿದೆ. ನಿಮ್ಮ ಜೀವನದಲ್ಲಿ ತುಂಬ ಹತ್ತಿರದಲ್ಲಿ ನಿಮಗೆ ತುಂಬ ಹಣ, ಸಮೃದ್ಧಿ, ಸೌಕರ್ಯಗಳು ಸಿಗುತ್ತವೆ ಎಂದು ತಿಳಿದುಕೊಳ್ಳಿ. ಸ್ನೇಹಿತರೆ, ಯಾವಾಗಲೂ ನಾವು ಹಣ ಬೇರೆಯವರಿಗೆ ಕೊಡುವುದು ಅಥವಾ ತೆಗೆದುಕೊಳ್ಳುವುದು ಮಾಡುತ್ತಿದ್ದರೆ ದಿಢೀರಾಗಿ ನಮ್ಮ ಕೈಯಲ್ಲಿದ್ದ ದುಡ್ಡು ಕೆಳಗೆ ಬಿದ್ದರೆ ಇದು ಕೆಟ್ಟ ಸಂದೇಶ ಅಲ್ಲ, ಆದರೆ ಇದು ತುಂಬ ಶುಭ ಸಂಕೇತವಾಗಿದೆ. ಇದರ ಅರ್ಥ ನಿಮ್ಮ ಮೇಲಿನ ದುಡ್ಡಿನ ಸುರಿಮಳೆ ಆಗುತ್ತದೆ ಎಂದು, ತಾಯಿ ಮಹಾಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಸಿಗುತ್ತದೆ ಎಂದು. ನಿಮ್ಮ ಹತ್ತಿರ ದುಡ್ಡು ಬರುವುದಿಲ್ಲ, ನೀವು ರೆಡಿಯಾಗಿ ಅಂತ ಹೇಳುವ ಹಾಗೆ ಇರುತ್ತದೆ. ನಿಮ್ಮ ಕೈಯಿಂದ ದುಡ್ಡು ಅಚಾನಕ್ಕಾಗಿ ಕೆಳಗೆ ಬಿದ್ದೋಗಿದ್ದರೆ ಅದನ್ನು ನೀವು ತಪ್ಪಾಗಿ ತಿಳಿಯಬೇಡಿ. ಸ್ನೇಹಿತರೆ, ತಂಪಾದ ವಾತಾವರಣದಲ್ಲಿ ಯಾವುದೋ ಕೆಲಸದ ಮೇಲೆ ಆಚೆ ಹೋಗುತ್ತಿರುತ್ತೀರಿ. ಆಗ ನಿಮ್ಮ ಕಣ್ಣು ಒಂದು ಸುಂದರವಾದ ಹುಡುಗಿಯ ಮೇಲೆ ಬಿದ್ದರೆ, ಅದು ಅರಿಶಿನ ಕಲರ್ ಬಟ್ಟೆಯನ್ನು ಧರಿಸಿದ್ದರೆ ಅದು ಕಣ್ಣಿನ ಪ್ರಾಬ್ಲಮ್ ಅಲ್ಲ, ಇದು ಕೂಡ ನಿಮ್ಮ ಕೆಲಸಕ್ಕೆ ಒಳ್ಳೆಯ ಸಂಕೇತವಾಗಿದೆ. ಇದರಿಂದ ನಿಮಗೂ ಹಣದ ಲಾಭ ಆಗುತ್ತದೆ ಎಂದು ವಿಶೇಷವಾಗಿ ತಿಳಿಸಲಾಗಿದೆ. ಹಾಗೆ ಗುರುವಾರ ದಿನ ಈ ರೀತಿ ಆದರೆ ತುಂಬ ಒಳ್ಳೆಯದು. ಯಾವುದೇ ಹುಡುಗಿ ಆಗಲಿ ಅಥವಾ ಹೆಂಗಸರಾಗಲಿ ಅರಿಶಿನ ಬಟ್ಟೆಯನ್ನು ಧರಿಸಿರುವುದನ್ನು ನೋಡಿದರೆ ಇದು ಶುಭ ಸಂಕೇತವಾಗಿದೆ. ತಾಯಿ ಲಕ್ಷ್ಮೀ ಕೃಪೆ ನಿಮ್ಮ ಮೇಲೆ ಆಗುತ್ತದೆ ಎಂದು ಅರ್ಥ. ಇದರಿಂದ ಸುಖ, ಸಮೃದ್ಧಿ ಮತ್ತು ಧನ ಸಂಪತ್ತು ನಿಮ್ಮ ಜೀವನದಲ್ಲಿ ಪ್ರವೇಶ ಆಗುತ್ತಿದೆ ಎಂದು ತಿಳಿಯಿರಿ.
ನಿಮ್ಮ ಮನೆಯಲ್ಲಿ ಯಾವುದೋ ಅರ್ಜೆಂಟ್ ಕೆಲಸಕ್ಕಾಗಿ ಆಚೆ ಹೋಗುತ್ತಿರುತ್ತೀರಿ, ಅಚಾನಕ್ಕಾಗಿ ಮುಂಗುಸಿ ನಿಮ್ಮ ರಸ್ತೆಯಲ್ಲಿ ಬರುತ್ತದೆ, ಹಾದು ಹೋಗುತ್ತದೆ. ಇದರಿಂದ ನೀವು ಭಯಪಡಬಾರದು. ಇದು ತುಂಬ ಅಪಶಕು ಅಪಶಕುನ ಸಂಕೇತ ಅಲ್ಲ, ಇದು ತುಂಬ ಶುಭವಾದ ಸಂಕೇತವಾಗಿದೆ. ಶಾಸ್ತ್ರದ ಅನುಸಾರ ಮುಂಗುಸಿ ರಸ್ತೆಯಲ್ಲಿ ಹೋದರೆ ಬದಲಾಗುತ್ತದೆ. ಇದರ ಇದ್ದಾರೆ ಅರ್ಥ ನಿಮ್ಮ ಜೀವನದಲ್ಲಿ ಯಾವುದೋ ಒಂದು ಮಾರ್ಗದಿಂದ ಧನ ಸಂಪತ್ತು ಬರುತ್ತದೆ. ಆದ್ದರಿಂದ ಇದು ಶುಭ ಸಂಕೇತ, ಹೆದರಿಕೊಳ್ಳಬಾರದು. ತಾಯಿ ಮಹಾಲಕ್ಷ್ಮಿ ಧನ್ಯವಾದಗಳನ್ನು ತಿಳಿಸಿ. ಬೆಳಿಗ್ಗೆ ಹೊತ್ತು ನಿಮ್ಮ ಮನೆಯ ಮುಂದೆ ಯಾವುದೋ ಹಸು, ರೋಡಿನಲ್ಲಿ ಕೇಸರಿ ಬಣ್ಣದ ಹಸು ನೋಡಿದರೆ ಇದು ಕೂಡ ತುಂಬ ಶುಭ ಸಂಕೇತವಾಗಿರುವಂತಹದ್ದು. ಈ ಸಂಕೇತಗಳಿಂದ ಧನ ಸಂಪತ್ತು ನಿಮ್ಮ ಜೀವನದಲ್ಲಿ ಬರುವಂತಹ ಸೂಚನೆಗಳಾಗಿವೆ. ಇದಲ್ಲದೆ ಯಾವುದೇ ವ್ಯಕ್ತಿಯ ಕನಸಿನಲ್ಲಿ ಬಿಳಿ ಹಾವು ಕೈಗೆ ಕಚ್ಚಿದರೆ ಇದು ಕೂಡ ಶುಭ ಸಂಕೇತವಾಗಿದೆ. ಈ ಒಂದು ಮಾತು ನಿಮ್ಮ ಜೀವನದಲ್ಲಿ ತುಂಬ ಬೇಗ ಬಹಳ ಹಣ ಬರುತ್ತದೆ ಎಂದು ಅರ್ಥ. ಇದರಿಂದ ಲಕ್ಷ್ಮಿಗೆ ಧನ್ಯವಾದವನ್ನು ತಿಳಿಸಿ. ಕನಸಿನಲ್ಲಿ ಯಾರಾದರೂ ನಿಮಗೆ ಹಣ ಕೊಡುವಂತಹ ಕನಸು ಬಿದ್ದರೆ ಅದು ಕೂಡ ನಿಮಗೆ ತಿಳಿಯುತ್ತೆ, ನಿಮ್ಮ ಮನೆಯಲ್ಲಿ ಅಥವಾ ನಿಮಗೆ ಹಣದ ಸಂಪತ್ತು ಸಿಗುತ್ತದೆ ಎಂದು. ಬೆಳಿಗ್ಗೆ ಬೇಗ ಎದ್ದೇಳುತ್ತೀರಿ. ಬೇಗನೆ ಎದ್ದ ತಕ್ಷಣವೇ ಮೊದಲಿಗೆ ನಿಮಗೆ ಹಾಲು ಅಥವಾ ಮೊಸರಿನ ದರ್ಶನ ಆದರೆ ಅದು ಕೂಡ ತುಂಬ ಒಳ್ಳೆಯ ಸಂಕೇತ. ನೀವು ಬೆಳಿಗ್ಗೆ ಹೊತ್ತು ಎಲ್ಲಾದರೂ ಆಚೆ ಹೊರಟಿರ್ತೀರಿ, ಎಲ್ಲಾದರೂ ಓಡಾಡೋದಕ್ಕೆ ಹೋಗುತ್ತಿದ್ದರೂ ರೋಡಿನಲ್ಲಿ ನೀವು ಹಾಲನ್ನು ನೋಡಿದರೆ ಅದು ಕೂಡ ತುಂಬ ಬಹಳ ಶುಭ ಸಂಕೇತವಾಗಿದೆ. ಈ ಸಂಕೇತಗಳು ನಿಮಗೆ ಒಳ್ಳೆಯ ದಿನಗಳನ್ನು ತರುವುದಕ್ಕೆ ಬಂದಿರುವಂತಹ ಸಂಕೇತ ಆಗಿರುತ್ತದೆ. ಸ್ನೇಹಿತರೆ, ಯಾವಾಗಲಾದರೂ ಒಂದ್ಸಲ ಈ ರೀತಿಯಾಗಿ ಆಗುತ್ತದೆ. ನಾವು ಎಲ್ಲೋ ಆಚೆ ಹೋಗುತ್ತಾ ಇರುತ್ತೇವೆ, ಆದರೆ ಯಾವುದೋ ಒಂದು ಪಕ್ಷಿ ಬಂದು ನಮ್ಮ ಮೇಲೆ ಕೂತು ಬಿಡುತ್ತೆ. ಇದರಿಂದ ನಮಗೆ ಕೋಪ ಬರುತ್ತದೆ, ನಾವು ಅದು ಅಪಶಕುನ ಎಂದು ತಿಳಿದುಕೊಳ್ಳುತ್ತೇವೆ. ಆದರೆ ಇದು ಅಪಶಪು ಅಪಶಕುನ ಅಲ್ಲ, ಇದು ತುಂಬ ಶುಭ ಸಂಕೇತ ಆಗಿದೆ ಎಂಬುದನ್ನು ತಿಳಿದುಕೊಳ್ಳಬೇಕು. ಯಾವುದೇ ಪಕ್ಷಿ ಬಂದರೂ ಕೂಡ ಕುಳಿತಿದ್ದರೂ ಇದರ ಅರ್ಥ ನಿಮ್ಮ ಒಳ್ಳೆಯ ಸಮಯ ಶುರು ಆಗುತ್ತಿದೆ ಎಂದು ತಿಳಿದುಕೊಳ್ಳಿ. ನಿಮ್ಮ ಸೌಭಾಗ್ಯ ವೃದ್ಧಿ ಆಗುವಂತಹ ದಿನ ತುಂಬ ದೂರ ಇಲ್ಲ. ತಾಯಿ ಲಕ್ಷ್ಮಿಯ ಕೃಪೆ ನಿಮ್ಮ ಜೀವನದ ಮೇಲೆ ಬೀಳುತ್ತಿದೆ. ಇದರಿಂದ ನೀವು ಯಾವುದೇ ಪಕ್ಷಿ ಕೂತಿದ್ದರೂ ನಿಮ್ಮ ಮೇಲೆ ಯಾವುದೇ ಕಾರಣಕ್ಕೂ ಬೇಜಾರನ್ನು ಮಾಡಿಕೊಳ್ಳದೆ ಖುಷಿಯಿಂದ ಸ್ವೀಕರಿಸಿ. ಈ ವಿಷಯಕ್ಕೆ ಭಗವಂತನಿಗೆ ಧನ್ಯವಾದವನ್ನು ತಿಳಿಸಿ. ನೀವು ಯಾವುದೋ ದೇವಸ್ಥಾನಗಳಿಗೆ ಹೋಗುತ್ತಿದ್ದರೆ ರಸ್ತೆಯಲ್ಲಿ ಅಚಾನಕ್ಕಾಗಿ ಹಾವು ಮತ್ತು ಕೋತಿ ನೋಡಿದರೆ ಇದು ಕೂಡ ಅಪಶಕುನ ಎಂದು ತಿಳಿಯಬೇಡಿ. ಶಾಸ್ತ್ರದಲ್ಲಿ ದೇವಸ್ಥಾನಗಳಿಗೆ ಹೋದಾಗ ಹಾವು ಅಥವಾ ಕೋತಿ ನೋಡಿದರೆ ಇದು ಕೂಡ ತುಂಬ ಶುಭ ಸಂಕೇತ, ನಿಮ್ಮ ಜೀವನದ ಆರ್ಥಿಕ ಸಂಕಟ ದೂರವಾಗುತ್ತದೆ ಎಂದು ಅರ್ಥ. ಇದರ ಇದು ನಿಮ್ಮ ಒಳ್ಳೆಯ ದಿನಗಳ ಮುಂದೆ ಬರುತ್ತಿದೆ, ತಾಯಿ ಲಕ್ಷ್ಮಿಯ ಆಶೀರ್ವಾದ ನಿಮ್ಮ ಮೇಲೆ ಆಗುತ್ತಿದೆ ಎಂದು ಶುಭ ಸಂಕೇತ. ಹಣ, ಸುಖ, ಸಮೃದ್ಧಿ ಬರುವಂತಹ ಸಂಕೇತವಾಗಿದೆ. ನಿಮ್ಮ ಕಷ್ಟ ಎಲ್ಲ ಕಳೆದು ಒಳ್ಳೆಯ ಫಲಿತಾಂಶ ಸಿಗುವಂತಹ ಸಮಯ ಎಂದು ತಿಳಿಯಿರಿ. ಇಂತಹ ಅನುಭವ ನಿಮಗೆ ಆದರೆ ತಾಯಿ ಲಕ್ಷ್ಮಿಗೆ ಧನ್ಯವಾದವನ್ನ ತಿಳಿಸಿ. ರಾತ್ರಿ ಹೊತ್ತಲ್ಲಿ ಆಚೆ ಕುಳಿತು ಆಕಾಶ ನೋಡುತ್ತಿದ್ದಾಗ ಒಂದು ನಕ್ಷತ್ರ ಕೆಳಗೆ ಬೀಳುವುದನ್ನು ನೋಡಿದರೆ ತಕ್ಷಣವೇ ನಿಮ್ಮ ಮನದಲ್ಲಿರುವ ಒಂದು ಮಾತನ್ನು, ಕೋರಿಕೆಯನ್ನು ಕೇಳಿಕೊಳ್ಳಿ. ಇದರಿಂದ ನೀವು ನಕ್ಷತ್ರವನ್ನು ಬೀಳುತ್ತಿದ್ದಾಗ, ನಿಮಗೆ ನಕ್ಷತ್ರ ಬೀಳುತ್ತಿದ್ದಾಗ ಯಾವುದೋ ಒಂದು ವಿಷಯವನ್ನು ಈ ರೀತಿಯಾಗಿ ಆಗಬೇಕು ಎಂದುಕೊಂಡರೆ ಮೂವತ್ತು ದಿನದೊಳಗೆ ಆ ಒಂದು ವಿಷಯ ಪೂರ್ಣಗೊಳ್ಳುತ್ತದೆ. ಫ್ರೆಂಡ್ಸ್, ಇದರಿಂದ ನಿಮ್ಮ ಜೀವನದಲ್ಲಿ ಸುಖ ಸಮೃದ್ಧಿ ಬರುತ್ತದೆ. ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಕೆಲವು ಘಟನೆಗಳು ನಡೆಯುತ್ತವೆ. ನಾವು ಆ ಒಂದು ವಿಷಯಗಳನ್ನು ತುಂಬ ಕೀಳಾಗಿ ನೋಡುತ್ತೇವೆ. ಅದಕ್ಕೆ ನಮಗೆ ನಿಮಗೆ ಈ ಘಟನೆಗಳಿಂದ ಬೇಜಾರಾಗಿರುತ್ತದೆ. ಆದರೆ ಎಲ್ಲ ಕೆಟ್ಟದ ವಿಷಯಗಳ ಮುಗಿದ ನಂತರ ಒಳ್ಳೆಯ ಸಮಯ ಬಂದೇ ಬರುತ್ತದೆ. ನೀವು ನಿಮ್ಮ ಮನೆಯ ಹತ್ತಿರ ನವಿಲನ್ನು ನೋಡಿದರೆ ಅಥವಾ ಅದು ಕುಣಿಯುವುದನ್ನು ನೋಡಿದರೆ ತಿಳಿದುಕೊಳ್ಳಿ, ನಿಮ್ಮ ಒಳ್ಳೆಯ ಸಮಯ ಶುರು ಆಗಿದೆ ಎಂದು. ನಿಮ್ಮ ಜೀವನದ ಖುಷಿ ಮತ್ತೆ ಸಮೃದ್ಧಿ ಆಗುವುದನ್ನು ತಿಳಿಸುತ್ತದೆ. ಯಾವಾಗಲೂ ಒಳ್ಳೆಯದಂತೆ ಯೋಚನೆ ಮಾಡಿ ಮುಂದೆ ನಡೆಯಿರಿ. ಮತ್ತೆ ನಿಮ್ಮ ಮನೆಯ ಮುಖ್ಯದ್ವಾರದಲ್ಲಿ ಅಚಾನಕ್ಕಾಗಿ ಆನೆ ಬಂದು ನಿಮ್ಮ ಮುಖ್ಯದ್ವಾರದ ಬಾಗಿಲ ಮೇಲೆ ಸೊಂಡಿಲನ್ನು ಇಟ್ಟು ನಿಂತಿದ್ದರೆ ನೀವು ಹೆದರುಕೊಳ್ಳಬೇಡಿ. ಇದರಿಂದ ನೀವು ಖುಷಿಯನ್ನು ಪಡಿ. ಯಾವುದೋ ಒಂದು ವಿಷಯದ ಅಂತ್ಯ ಆಗುತ್ತಿದೆ, ಶುಭ ಸಂಕೇತವಾಗುತ್ತಿದೆ ಎಂದು ತಿಳಿಯಿರಿ. ತಾಯಿ ಲಕ್ಷ್ಮಿಯ ಕೃಪೆ ನಿಮ್ಮ ಮೇಲೆ ಆಗುತ್ತಿದೆ ಎಂದು ತಿಳಿಯಿರಿ. ನಿಮ್ಮ ಪರಿವಾರ ಸುಖ ಸಮೃದ್ಧಿಯ ಮತ್ತು ಖುಷಿಯಿಂದ ಇರುವಂತಹ ಸಮಯ ಬರುತ್ತಿದೆ ಎಂದು ತಿಳಿಯಿರಿ. ನೀವು ಒಳ್ಳೆಯ ಕೆಲಸಗಳನ್ನು ಮಾಡಿ, ಖಂಡಿತವಾಗಿಯೂ ಅದರ ಪ್ರತಿಫಲ ಸಿಕ್ಕೇ ಸಿಗುತ್ತದೆ. ವೀಕ್ಷಕರೇ, ಇವತ್ತಿನ ಈ ಎಲ್ಲ ಮಾಹಿತಿಗಳು ನಿಮಗೆ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ. ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮತ್ತೆ ಇನ್ನೊಂದು ಹೊಸ ವಿಡಿಯೋ ಜೊತೆ ಬರ್ತೀನಿ ಫ್ರೆಂಡ್ಸ್. ಅಲ್ಲಿವರೆಗೂ take care, bye, see you. ಹಾಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳು.